ಈ ಕಡೆ ಯಾರೋ ಈ pavitra gowda ಫ್ರೆಂಡ್ ಅಂತೆ, ಸಮತಾ ಅಂತ. pavitra gowda ಅಂತ ಎಲ್ಲರೂ ದೂರವಾಗ್ತಾ ಇದ್ದಾರೆ ಈಗ ಅಂತ ಒಂದು ಸ್ಟೇಟಸ್ ಹಾಕಿರೋದಂತೆ. ಈಗ ಜೈಲಿಗೆ ಹೋಗಿದ್ದಾಗ ಈ ಪ ಸಮತಾ ಬಂದಿರಬೇಕು. ಎ ಒನ್ pavitra gowda ಪರ ನಿಂತಿರೋದಿದೀಗ ಈ ಪವಿತ್ರ ಗೌಡಳ ಅತ್ಯಾಪ್ತೆ ಎಂದು ಕರೆಯಲ್ಪಡುವ ಸಮತಾ ಮಾತ್ರನ ಅಂತ ಹಲವು ಅನುಮಾನಗಳನ್ನು ಹುಟ್ಟಿಸ್ತಾ ಇದೆ ಈ ಒಂದು ವಿಚಾರ. ಅಂದರೆ ಇವರೇ ಸ್ಟೇಟಸ್ ಹಾಕೊಳ್ಳೋದಂತೆ, ಓ ಇನ್ಯಾರೂ ಇಲ್ವಾ, ಯಾರೂ ಬರಲ್ವಾ, ಯಾಕೆ ಬ ಯಾಕೆ ಬರ್ತಾ ಇಲ್ಲ ಯಾರೂ, ಯಾರಾದರೂ ಬರಬೇಕಲ್ವಾ ಅನ್ ಎನ್ನುವ ಆಯಾಮದ ಸ್ಟೇಟಸ್ಗಳನ್ನು ಹಾಕ್ತಾ ಇದ್ದಾರೆ. ನಗುವಾಗ ಜೊತೆ ಇದ್ದು ನೊಂದಾಗ ಕಾಣೆಯಾಗುವುದಲ್ಲ, ಬಿದ್ದಾಗ ಹಿಡಿದೆತ್ತಿ ತಪ್ಪುಗಳ ತಿದ್ದುವ ನಿಸ್ವಾರ್ಥ ನಿಸ್ವಾರ್ಥ ಭಾವವಿದೆಯಲ್ಲ ಅದೇ ಸ್ನೇಹ. ಹ್ಞೂ ಇದು ನಗುವಾಗ ಜೊತೆ ಇದ್ದು ಸ್ನೇಹಕ್ಕೆ ಚೆನ್ನಾಗಿದೆ, ಇದು ಸ್ನೇಹಕ್ಕೆ ಚೆನ್ನಾಗಿದೆ, ಸ್ನೇಹಕ್ಕೆ ಯಾರೂ ತಕರಾರಿಲ್ಲ, ಇಂಥ ಒಂದು ಸ್ಟೇಟಸ್ಗಳ ಬಗ್ಗೆ ತಕರಾರು ಯಾರ್ದೂ ಇಲ್ಲ. ಆದರೆ ಈಗ ಇಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನು, ಹೊತ್ಕೊಂಡಿರ್ತಕ್ಕಂಥ ಆರೋಪಗಳೇನು, ತನಿಖೆ ಏನು, ಏನಾಗ್ಬಿಡುತ್ತೆ ಇಲ್ಲಿ? ಅಲ್ಲಿ ಯಾರ್ದೋ ಬರ್ತಡೇ ಇಲ್ಲ, ಅಲ್ಲಿ ಯಾರ್ದೋ ಪಾರ್ಟಿ ಇಲ್ಲ, ಅಲ್ಲಿ ಯಾರೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದಾಗ ಏನೋ ಅವ್ರದ್ದು ತೊಂದರೆ ಬಂದುಬಿಟ್ಟಿದೆ ಅಂದಾಗ ಅದು ಬೇರೆ ಕತೆ. ಇಡೀ ಪ್ರಕರಣವೇ ಒಂದು ಕ್ರಿಮಿನಲ್ ಕೇಸ್ ರೀ, ಇದು ಕ್ರಿಮಿನಲ್ ಕೇಸ್. ಇದು ಒಂದು ಕೊಲೆ ಆರೋಪ ಹೊತ್ಕೊಂಡಿರೋದು ಇಷ್ಟು ಹದಿನೇಳು ಜನ. ಅದರಲ್ಲಿ ಯಾರೀ pavitra gowda ಎ ಒನ್ ಇದರಲ್ಲಿ ಒಂದು ಕೊಲೆ ಆರೋಪ ಹೊತ್ ಹೊತ್ಕೊಂಡಾಗ ನೀವು ಯೋಚನೆ ಮಾಡಿ ನೋಡಿ, ಇಂಥ ಟೈಮ್ ಜೊತೆ ನಿಂತ್ಕೊಳ್ತಾ ಇಲ್ಲ, ಏನು ಮಾಡ್ಬೇಕು ಹೇಳಿ? ಹಾಗಾದ್ರೆ ಆಯಿತು, ಒಂದು ಐವತ್ತು ಜನ ಫ್ರೆಂಡ್ಸ್ ಬರಲಿ, ಬಂದರು ಅಂತ ನೆಂದ್ಕೊಂಬಿಡೋಣ, ಏನು ಮಾಡಬೇಕು? ಫ್ರೆಂಡ್ಸನ್ನು ಬಿಡಲ್ಲ ಯೂಶ್ವಲಾಗಿ ಜೈಲಲ್ಲಿ. ಯಾರು ಆ ಸಂಬಂಧಿಕರು, ಈ ತಂಗಿ ಇದೆ, ಯಾರು ಈ ಸಮತ, ಅವ್ರ ತಂಗಿ ಇವ್ರ ತಂಗಿ ಅಂತ ಹೇಳ್ಕೊಂಡು ಹೋಗಿರಬೇಕು, ನಿಜ ಅಲ್ವಾ? ಜೈಲೊಳಗಡೆ ಬಿಡಲ್ಲಪ್ಪ. ಆಯಿತು, ಜೈಲಿಂದ ಆಚೆ ಏನು ಮಾಡಬಹುದು ಸ್ನೇಹಿತರು, ಏನು ಮಾಡಬಹುದು ಹೇಳಿ? ಹೊತ್ಕೊಂಡಿರೋದು ಎಂಥ ಆರೋಪ? ಎಲ್ಲದಕ್ಕೂ ಒಂದೇನ, ಏನೋ ಆಸ್ಪತ್ರೆಯಲ್ಲಿದ್ದಾರೆ, ಹುಷಾರಿಲ್ಲ, ಅವ್ರಿಗೇನೋ ಕಷ್ಟ ಬಂತು, ಯಾರೋ ಹಣ ಕದ್ಕೊಂಡು ಹೋಗ್ಬಿಟ್ರು, ಯಾರೋ ಅವ್ರ ಬಟ್ಟೆ ಕದ್ಬಿಟ್ರು, ಯಾರೋ ಅವ್ರ ಮನೆಗೇನೋ ಮೋಸ ಮಾಡಿಬಿಟ್ಟಿದ್ದಾರೆ, ನಿವೇಶನದೇನೋ ಆಯಿತು ಅಂದಾಗ ಹೋರಾಟಗಳಿಗೋ ಸ್ನೇಹಿತರು ಬರ್ತಾರೆ. ಆದರೆ ಇಂಥ ಕೇಸ್ಗಳಲ್ಲಿ, ಇಂಥ ಭೀಕರವಾದಂಥ ಒಂದು ಕ್ರಿಮಿನಲ್ ಕೇಸ್ಗಳಲ್ಲಿದ್ದಾಗ ಸ್ನೇಹಿತರು ಬರಲ್ಲ, ಸ್ನೇಹಿತರು ಬರಲ್ಲ ಅಂತೇಳಿ ಇದು ಬರೀ pavitra gowda ಅವ್ರಿಗೆ ಮಾತ್ರ ಅಲ್ಲ, ದರ್ಶನ್ ಕೆಲವು ಸ್ನೇಹಿತರಿಗೂ ಇದನ್ನು ಕೆಲವರು ಮಾತಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ. ಏನಂತ ಹೇಳಿ, ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ನೋಡೋಕ್ಕೆ ಬರಲಿಲ್ಲ, ಯಾಕೆ ಬರ್ತಾ ಇಲ್ಲ, ಎಲ್ಲ ಅಣ್ಣ ನೀನು ಬಳಸ್ಕೊಂಡ್ರಣ ಅವಾಗ, ಈಗ ಯಾರೂ ಇಲ್ಲ ಅಣ್ಣ ಅಂದರೆ ಏನು ಮಾಡಬಹುದು ಹೇಳಿ? ಆಯಿತು, ಪರಪ್ಪನಗ್ರಹಾರದ ಆಚೆ ಹೋಗಿ ಒಂದು ಬಿಡಾರ ಹಾಕ್ಕೊಂಡು ಹಗಲು ರಾತ್ರಿ ಒಂದು ಹದಿನೈದು ದಿನ ಟೆಂಟಲ್ಲಿ ಕೂತ್ಕೊಂಡ್ಬಿಟ್ರೆ, ಓ ಇವ್ರಿಗೆ ಮಾತ್ರ ಅಭಿಮಾನ ಇರೋದು, ಬೇರೆಯವ್ರಿಗೆ ಅಭಿಮಾನ ಇಲ್ಲ ಅಂತನಾ? ಆ ಸ್ನೇಹ ಅಭಿಮಾನ ಇರುತ್ತೆ, ಅದ್ರ ಬಗ್ಗೆ ತಕರಾರುಗಳು ಬೇಡ. ಆದರೆ ಅಲ್ಲಿಗೆ ಬಂದವರು ಮಾತ್ರ ಒಳ್ಳೆಯವರು, ವಿಸಿಟ್ ಮಾಡಿದವ್ರು ಮಾತ್ರ ಒಳ್ಳೆಯವರು, ಮಾತಾಡಿಸಿದವ್ರು ಮಾತ್ರ ಒಳ್ಳೆಯವರು, ಉಳಿದವರೆಲ್ಲರೂ ಕೂಡ ಸ್ನೇಹಕ್ಕೆ ಲಾಯಕ್ಕಿಲ್ಲ ಅಂತ ಒಂದು ತೀರ್ಮಾನಕ್ಕೆ ಬರೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಬಹುಶಃ ಸಮತಾ ಆ ಕೆಲಸ ಮಾಡ್ತಾ ಇರಬೇಕು. ಹಲವು ಪ್ರಶ್ನೆಗಳನ್ನು ಸಮತಾ ಅವರ ಈ ಸ್ಟೇಟಸ್ ಇಲ್ಲಿ ಹುಟ್ಟು ಹಾಕ್ತಾ ಇದೆ.